ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿನ ಈರುಳ್ಳಿ ಬಜ್ಜಿ ಯಾವ ರೀತಿ ಮಾಡೋದಂತ ಈ ವಿಡಿಯೋದಾಗ ನೋಡೋಣ ಬರ್ರಿ. ನೋಡಿರಿ, 4 ಈರುಳ್ಳಿನ ಈ ರೀತಿ ಉದ್ದುದ್ದ ಕಟ್ ಮಾಡಿ ತೊಗೋಬೇಕು. ಇದನ್ನು ಕೈಲಿ ಎಲ್ಲನೂ ಸರಿಯಾಗಿ ಉಜ್ಕೋಬೇಕಾಗ್ತೈತಿ ನೀವು, ಯಾಕಂದ್ರೆ ಅದೆಲ್ಲ ಬಿಡಿ ಬಿಡಿ ಆಗಬೇಕು. ಆವಾಗ ನಿಮ್ಗೆ ಬಜ್ಜಿ ಚಲೋದಂಗೆ ಬರ್ತಾವೆ. ಅದಕ್ಕಾಗಿ ಈ ರೀತಿ ಕಿವುಚಿ ತೊಗೋರಿ, ಎಲ್ಲನೂ ಬಿಡಿ ಬಿಡಿ ಆಗಬೇಕು. ಅದಾದ ನಂತರ ಕಡಲೆ ಹಿಟ್ಟು 1 ಕಪ್ ಆಗುವಷ್ಟು ತೊಗೋರಿ. ನಾ ಇಲ್ಲಿ 1.5 ಕಪ್ ಆಗುವಷ್ಟು ತೊಗೋತೇನು, ಯಾಕಂದ್ರೆ ಮೊದಲು 1 ಕಪ್ ಹಾಕ್ತೇನು, ಆಮೇಲೆ ಒಂದು ಅರ್ಧ ಕಪ್ ಆಗುವಷ್ಟು ಹಾಕ್ತೇನು. ಈಗ ನೋಡಿರಿ, 4 ಹಸಿಮೆಣ್ಸಿನ್ಕಾಯಿನ ಈ ರೀತಿ ಸಣ್ಣ ಸಣ್ಣ ಕಟ್ ಮಾಡಿ ಹಾಕೋಬೇಕು. ಒಂದು ಸ್ವಲ್ಪ ಕೊತ್ತಂಬರಿನ ಸಣ್ಣಗೆ ಕಟ್ ಮಾಡಿ ತಗೋರಿ. ಒಂದು ಸ್ವಲ್ಪ ಖಾರದ ಪುಡಿ ಹಾಕೋರಿ, ಒಂದು ಸ್ವಲ್ಪ ಅರಿಶಿನ ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ಈಗ ಅಜ್ವಾನ 1 ಚಮಚ ಹಾಕುವಷ್ಟು ಅಜ್ವಾನನ ಈ ರೀತಿ ಕೈಲೇ ತಿಕ್ಕಿ ಹಾಕೋರಿ. ನಾ ಏನು ತೋರಿಸಿದೆನಲ್ಲ ಇದೆಲ್ಲ ಕರೆಕ್ಟ್ ಅಳತೆಯಲ್ಲಿ ಹಾಕೊಂಡ್ರೆ ಅಂದ್ರೆ ನಿಮ್ಗೆ ಬಜ್ಜಿ ನೀವು ಹೊರಗಡೆ ತೊಗೋತಿರಲ್ಲ ಅದೇ ರೀತಿ ಟೇಸ್ಟ್ ಬರ್ತಾವೆ. ನೋಡಿರಿ, ಒಂದು ಸ್ವಲ್ಪ ಸೋಡಾ ಹಾಕೋರಿ. ಅಡುಗೆ ಸೋಡಾನ ಹಾಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊರಿ. ಈ ರೀತಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಬಿಸಿ ಎಣ್ಣೆನ ಹಾಕೋಬೇಕು. ನೋಡಿರಿ, ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಆಗೋಷ್ಟು ಬಿಸಿ ಎಣ್ಣೆನ ಹಾಕೋಬೇಕು. ಬಿಸಿ ಎಣ್ಣೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರ್ತಾವೆ ಮತ್ತು ಟೇಸ್ಟು ಭಾಳ ಚಲೋದಂಗೆ ಬರ್ತಾವೆ. ಅದಕ್ಕಾಗಿ ನೀವು ಬಿಸಿ ಎಣ್ಣೆನ ಮಾಡಿ ಹಾಕೋಬೇಕು. ಈ ರೀತಿ ಕೈಲೆಲ್ಲನೂ ಮಿಕ್ಸ್ ಮಾಡ್ಕೊರಿ. ಇದ್ರಾಗ ಏಕದಮ್ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಈರುಳ್ಳಿ ನೀರು ಬಿಟ್ಟಿರ್ತೈತಿ. ಅದಕ್ಕಾಗಿ ನೀವು ನೀರು ಹಾಕಬಾರ್ದು. ಪೆಲ್ಲ ಎಲ್ಲನೂ ಹಂಗೆ ಮಿಕ್ಸ್ ಮಾಡ್ಕೊರಿ. ನಾ ಆವಾಗ ಹೇಳಿನ್ಲೆ ಅರ್ಧ ಕಪ್ ಆಗುವಷ್ಟು ಆಮೇಲೆ ಹಾಕ್ತೇನಂತ ಕಡಲೆ ಹಿಟ್ಟನ್ನು ಈಗ ಇದಕ್ಕೆ ಸೇರಿಸ್ಕೊಂಡಿದ್ದೇನೆ ನೋಡಿರಿ. ಭಾಳ ಕಡಲೆ ಹಿಟ್ಟು ಹಾಕಕ್ಕೆ ಹೋಗ್ಬೇಡ್ರಿ, ಇಷ್ಟು ಹಾಕಿದ್ರೆ ಪರ್ಫೆಕ್ಟಾಗಿ ಬರ್ತಾವೆ, ಸಾಕು. ನೀರು ನೋಡಿರಿ, ನೀರು ಒಂದು ಸ್ವಲ್ಪ ಸ್ವಲ್ಪ ಹಾಕಬೇಕು, ಯಾಕಂದ್ರೆ ಈರುಳ್ಳಿ ನೀರು ಬಿಟ್ಟಿರ್ತೈತಿ ಮೊದ್ಲು. ಹಾಗಾಗಿ ನೀವು ನೀರು ಜಾಸ್ತಿ ಹಾಕಿರಂದ್ರೆ ಇದು ಬಜ್ಜಿ ಸರಿಯಾಗಿ ಬರೋಂಗಿಲ್ಲ. ಅದಕ್ಕಾಗಿ ನೀವು ಇಷ್ಟ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿ ಗಟ್ಟಿಯಾಗಿ ಉಂಡೆ ಮಾಡ್ಕೊಳ್ರಿ. ಉಂಡೆ ಮಾಡ್ಕೊಂಡು ಈ ಕಾದಿರೋ ಎಣ್ಣೆದಾಗ ಹಾಕೋರಿ. ಎಲ್ಲನೂ ಇದೇ ರೀತಿ ನೀವು ಮಾಡಿ ಎಣ್ಣೆ ಒಳಗೆ ಬಿಡ್ರಿ. ನೋಡಿರಿ, ಇದೆಲ್ಲ ಫುಲ್ ಕಲರ್ ಬರೋವರೆಗೂ ನೀವು ಇದನ್ನು ಫ್ರೈ ಮಾಡಿರಿ. ಇದು ನೀವು ಹೊರಗಡೆ ತೊಗೊಂಡು ತಿಂತಿರಲ್ಲ ಅದೇ ರೀತಿ ಸೇಮ್ ಟೇಸ್ಟ್ ಬರ್ತಾವೆ ಈ ರೀತಿ ಮಾಡೋದ್ರಿಂದ. ನೋಡಿರಿ ಎಷ್ಟು ಚಂದ ರೆಡಿ ಆಗಿದಾವತ್ತ ನೋಡಿರಿ. ಈರುಳ್ಳಿ ಬಜ್ಜಿ ರೆಡಿ ಅದು ನೋಡಿರಿ. ಎಲ್ಲನೂ ಇದೇ ರೀತಿ ನೀವು ಕರೆಕ್ಟಾಗಿ ಮಾಡ್ಕೊರಿ. ಈ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.